ಹೊಸ ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಹೇಳಿ ಬಂದಾಗ ಪ್ರತಿಯೊಬ್ಬರು ಕೂಡ engineering background.
ಹೌದು ಹೌದು.
So what is the secret behind it ಅಂತ?
ಒಂದು 10 ಜನದಲ್ಲಿ ಒಂದು 8 ಜನ ಇಂಜಿನಿಯರಿಂಗ್ ಅಂತ ಇದ್ರು. ಸರಿ ಬಿಡು ಅಂತ ಇಂಜಿನಿಯರಿಂಗ್ ಹೋಗಿದ್ದು.
ಜೈ ಅಂತ. ಇಂಜಿನಿಯರಿಂಗ್ ಅಂತ ಹೇಳಿ ಬಂದಾಗ ಅಲ್ಲಿ ಬರುವಂಥ ಪೇಪರ್ಗಳಲ್ಲಿ ತುಂಬ ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗಳಿರುತ್ತೆ.
ಹೌದು ಹೌದು.
ಸೊ ಈ ರಿಲೇಟೆಡ್ ಈ ಜಾನರಲ್ಲಿ ಸಿನಿಮಾ ಮಾಡಬೇಕು ಅಂತ ಯಾಕೆ ಅನ್ಸಲ್ವಾ ಅಂತ ಹೇಳಿ.
ಆಲೋಚನೆಗಳೇನಿರುತ್ತೋ ಅದಕ್ಕೆ ತಕ್ಕಂಗೆ ಬಜೆಟ್ ಸಿಗೋ ಮಟ್ಟಕ್ಕೆ ನಾವು ಬೆಳೆದ್ರೆ ಆಮೇಲೆ ಬಹುಶಃ ಸೈಫೈ ಮಾಡ್ತೀವಿ ನಾವು. ಎಲ್ಲರೂ ಏನೋ ಒಂದು ಕಲ್ಪನೆ ಮಾಡ್ಕೊಂತಿರ್ತಾರೆ, ಈಗ ಇದ್ದಕ್ಕಿದ್ದಂಗೆ ಏನಾದರೂ ಭೂಕಂಪ ಆಗ್ಬಿಟ್ರೆ ನಾನು ಹೆಂಗೆ ಈ ಇಡೀ ಕ್ಲಾಸ್ ರೂಮನ್ನ ಹೆಂಗೆ ಕಾಪಾಡ್ತೀನಿ ಒಬ್ಬನೇ, ಅದೊಂದು ಯೂಶುವಲಿ ಮೀಮ್ಸ್ ಇದೆ ನೋಡಿ, ಆ ಥರನೇ ಎಲ್ಲರೂ ಯೋಚನೆ ಮಾಡೋದು.
ಸೊ ಇದಕ್ಕೂ ಇಂಜಿನಿಯರಿಂಗ್ ಏನಾದ್ರು ಕನೆಕ್ಷನ್ ಇದೆಯಾ?
ಇಲ್ಲ, ನಮ್ದು ಅಂದ್ರೆ ಎಲ್ಲ ಒನ್ ಸೈಡೆಡ್ ಲವ್ ಸ್ಟೋರಿಗಳೇ. ಬಟ್ ಅದು ನನಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಇತ್ತು, ಅಂದ್ರೆ ಇದು ತುಂಬಾ ಸಮಸ್ಯೆಗಳಿವೆ ಸಮಸ್ಯೆಗಳಿವೆ ಅಂತ. ತುಂಬಾ ಮ್ಯಾಗಝೀನಿಗೆ ಕಳಿಸ್ತಾ ಇದ್ದೆ, ರಿಜೆಕ್ಟ್ ಆಗ್ತಾ ಇತ್ತು. ರಿಜೆಕ್ಟ್ ಆದ ತಕ್ಷಣ ಫಸ್ಟ್ ಸಿಟ್ಟು ಬರುತ್ತೆ ಯಾರಿಗಾದ್ರೂ, ಏನಕ್ಕೆ ರಿಜೆಕ್ಟ್ ಮಾಡಿದ್ರು, ನಾನು ಚೆನ್ನಾಗಿ ಬರ್ದಿದ್ದೆ ಅಂತ.
ಸೊ ನಮ್ಮ ಕನ್ನಡ ಇಂಡಸ್ಟ್ರಿ ಕಂಡಂತಹ ಅದ್ಭುತ ರತ್ನ ಅಂತಾನೆ ಹೇಳ್ಬೋದು.
ಹೌದು
ಸೊ ಅವ್ರ ಜೊತೆ ನೀವು ಕೆಲಸ ಮಾಡಿದ್ದೀರಾ?
ಸರ್, ಪರಿಪೂರ್ಣವಾದ ಮನುಷ್ಯ. ಅಂದ್ರೆ ಅವರೆಲ್ಲರನ್ನೂ ಮನುಷ್ಯ ಥರನೇ ನೋಡ್ತಾರೆ. ಅವ್ರ ಶೂಟಿಂಗಲ್ಲಿ ಏನೋ ಒಬ್ರನ್ನ ಒಂಥರ ಇನ್ನೊಬ್ರನ್ನ ಆ ಥರ ಇಲ್ಲ ಇಲ್ಲ, ತುಂಬಾ ನಾರ್ಮಲ್ ವ್ಯಕ್ತಿಯಾಗಿ ಇರ್ತಿದ್ರು ಅವರು.